ನಮಸ್ಕಾರ ಸ್ನೇಹಿತರೆ ನಾನು ರವಿ ಶೆಟ್ಟಿ ಬೈದು ಸ್ನೇಹಿತರೆ ನಮ್ಮ ಉಡುಪಿ ಜಿಲ್ಲೆ ಬುದ್ಧಿವಂತರ ನಾಡು ಬುದ್ಧಿವಂತರು ಬುದ್ಧಿ ಹೆಚ್ಚಿರೋರು ಓದೋರು ತಿಳಿದವರು ಅಂತ ಹೇಳ್ಬಿಟ್ಟು ಬಹಳ ಹೆಮ್ಮೆ ಇಡೀ ನಾಡಿನಾದ್ಯಂತ ದೇಶಾದ್ಯಂತ ರಾಜ್ಯಾದ್ಯಂತ ಎಲ್ಲ ಕಡೆ ಅತ್ಯುತ್ತಮ ಹೆಸರನ್ನ ಪಡೆತಿರುವಂತ ನಮ್ಮ ಉಡುಪಿ ಜಿಲ್ಲೆ ಎಲ್ಲೋ ಒಂದು ಕಡೆ ಅಸ್ಪೃಶ್ಯತೆಯನ್ನ ಮೆರಿತಾ ಇದೆಯೇನೋ ಅನ್ನೋ ಒಂದು ಈ ಒಂದು ಯೋಚನೆ ನನಗೆ ಮೊನ್ನೆಯಿಂದ ಬಂದಿದೆ ಊರಿಗೆ ಹೋಗಿದ್ದೆ ನಿಮಗೆ ಗೊತ್ತಿದೆ ಯಕ್ಷಗಾನ ಇತ್ತು ಯಕ್ಷಗಾನದ ಒಂದು ಹೋದಾಗ ನಾನು ಉಡುಪಿ ಶ್ರೀ ಕೃಷ್ಣ ಮಠಕ್ಕೆ ಭೇಟಿಯನ್ನು ನೀಡಿದೆ ಭೇಟಿ ನೀಡಿ ಊಟಕ್ಕೆ ಹೋಗೋಣ ಅಂದ ತಕ್ಷಣ ರವಿ ಶೆಟ್ಟ್ರೆ ಅಲ್ಲಿ ಮೇಲ್ಗಡೆ ವಿ ಐ ಪಿ ಕೌಂಟರ್ ಇದೆ ಅಲ್ಲಿಗೆ ಹೋಗಿ ಅಂದ್ರು ಆಯ್ತು ಶಿವ ಅಂತ ಹೇಳ್ಬಿಟ್ಟು ನಾನು ಹೋದೆ ಯಾಕಂದ್ರೆ ನನಗೆ ಅರ್ಜೆಂಟ್ ಇತ್ತು ಈಚೆ ಬರಬೇಕಿತ್ತು ಹಾಗಾಗಿ ನಾನು ಓದೆ ಹೋಗಿ ಊಟಕ್ಕೆ ಕೂತ್ಕೊಂಡಾಗ ನನಗೆ ಬೇಸರದ ಸಂಗತಿ ಏನಂತ ಹೇಳಿದ್ರೆ ಊಟವನ್ನ ಬಳಸಿಲ್ಲ ಅಲ್ಲಿ ಊಟವನ್ನ ಎಸ್ರು ನಮ್ಮ ಎಲೆಗೆ ಊಟವನ್ನು ಹೀಗಿಗೆ ಎಸಿತಾ ಇದ್ರು ಊಟ ಬಳಸಿಲ್ಲ ಉಣ ಕೆಲಸ ಮಾಡಬೇಕಾದ ಶ್ರೀಕೃಷ್ಣನ ಕ್ಷೇತ್ರದಲ್ಲಿ ಊಟವನ್ನು ಎಸೆಯುವಂಥ ಕೆಲಸ ಅಸ್ಪೃಶ್ಯತರ ಥರ ಅಂದರೆ ಅವರ ಎಲೆ ಹತ್ರ ಹೋದರೂ ಕೂಡ ನಮಗೆಲ್ಲಿ ಮೈಲಿಗೆ ಅಂಟುತ್ತೋ ನಾವು ಎಲ್ಲಿ ಕೆಳಮಟ್ಟಕ್ಕೆ ಹೋಗ್ತಿವೋ ಅನ್ನೋ ಒಂದು ಮಟ್ಟದಲ್ಲಿ ಊಟವನ್ನು ಎಸೆಯುವಂಥ ಕೆಲಸವನ್ನು ಮಾಡಿದರೆ ಇದು ಖಂಡನೀಯ ಇದು ತಪ್ಪು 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 ಈ ಹಿಂದೆ ಕನ್ನಡ ಬಳಸಿಲ್ಲ ಕನ್ನಡ ಬೋರ್ಡ್ ಅನ್ನ ತೆಗೆದುರು ಮಾತಾದೀಶ್ರು ಅಂತ ಹೇಳ್ಬಿಟ್ಟು ತಕ್ಷಣವಾಗಿ ಎಲ್ಲಾ ಕನ್ನಡ ಪರ ಸಂಘಟನೆಯವರು ಎಲ್ಲರೂ ವಾಗ್ದಾಳಿಗಳನ್ನ ನಡೆಸಿ ಅವರ ವಿರುದ್ಧ ತಿರುಗಿ ಬಿದ್ದಾಗ ಅದೇ ಕೃಷ್ಣ ಮಠಕ್ಕೆ ನಾನು ಹೋಗಿ ಅಲ್ಲಿ ಸ್ವಾಮೀಜಿಗಳನ್ನ ಮಾತಾಡಿಸಿ ಕನ್ನಡ ಬೋರ್ಡ್ ಅನ್ನ ಹಾಕೋಕೆದ್ ಮಾಡ್ಬಿಟ್ಟು ಇಡೀ ಆ ಸಮಸ್ಯೆಗೆ ಒಂದು ಇತ್ಯಾರ್ಥವನ್ನ ಮಾಡಿ ಅಲ್ಲಿಗೆ ಎಲ್ಲರಲ್ಲ ನನ್ನ ಹೋರಾಟಗಾರರಲ್ಲಿ ಎಲ್ಲರಲ್ಲಿ ನಾನು ಮನವಿಯನ್ನ ಮಾಡಿದ್ದೆ ಇದೊಂದು ಬಾರಿ ಈ ಕೃಷ್ಣ ಮಠದ ಹೆಸರಿಗೆ ಕಳಂಕ ಬರೆದಿದ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ನಡ್ಕೋಬೇಕು ಎಲ್ಲರೂ ಅಂತೇಳಿ ಅದಕ್ಕೆ ಎಲ್ಲರೂ ಕೂಡ ಗೌರವಪೂರ್ವಕವಾಗಿ ಬೆಲೆ ಕೊಟ್ಟಿದ್ರು ಆದರೆ ಅತಿರೇಕವಾಗಿ ತಪ್ಪು ನಡೆದಾಗ ಅದನ್ನ ನೋಡ್ಕೊಂಡು ಕುತ್ಕೊಳ್ಳ ನನ್ನವರಿಗೆ ನಾನು ಮಾಡಿದ ಮೋಸ ಆಗ್ತದೆ ನಮ್ಮ ಜನಗಳಿಗೆ ನಾವು ಮಾಡಿದ ಮೋಸ ಆಗ್ತದೆ ಇಲ್ಲ ಅವರು ಮಾಡುವ ಮೋಸದಲ್ಲಿ ಪಾಲು ನಂದಾಗ್ತದೆ ಎಷ್ಟು ಬೇಸರ ಆಯ್ತು ಅಂತ ಹೇಳಿದ್ರೆ ಊಟಕ್ಕೆ ಹೋಗಿ ಕೂತ್ಕೊಂಡಿದ್ದೀವಿ ಅನ್ನವನ್ನ ಎಸಿತಾ ಇದಾರೆ ಅರ್ಧ ಅನ್ನ ತಟ್ಟೆಗೆ ಬೀಳ್ತಾ ಇದೆ ಅರ್ಧ ಅನ್ನ ಕೆಳಗೆ ಬೀಳ್ತಾ ಇದೆ ಉಪ್ಪನ್ನ ಹಾಕ್ತಾ ಇದ್ರೆ ಇಡೀ ಪಾತ್ರೆ ಎಲ್ಲಾ ಇದು ಇಡೀ ಬಾಳೆಲೆ ಎಲ್ಲ ಉಪ್ಪು ಬೀಳ್ತಾ ಇದೆ ಹಪ್ಳನಂತು ಬಿಡಿ ಗಾಳಿ ಇದ್ದಿದ್ರೆ ಅದೆಲ್ಲ ಒಂದ್ ಕಿಲೋಮೀಟರ್ ಹೋಗಿ ಯಾರು ಬೀಳ್ತಾ ಇತ್ತು ಅನ್ಸುತ್ತೆ ಅಷ್ಟು ಮಟ್ಟಿಗೆ ಎಸೆಯುವಂತ ಕೆಲಸನ ಮಾಡ್ತಾರೆ ಸಾಂಬಾರು ನೀವು ಬಿಳೆ ಅಂಗಿ ಬಿಳೆ ಪಂಚ ಹಾಕೊಂಡು ಹೋಗ್ಬಿಟ್ರ ಮುಗಿದೋಯ್ತು ಮುಗ್ದೋಯ್ತು ಕಥಾ ಯಾಕಂದ್ರೆ ನನ್ನೊಂದು ಬಿಳೆ ಪಂಚ ಬಿಚ್ಚಿಟ್ಟು ಬಂದ್ಬಿಟ್ಟೆ ನಾನು ಮನೆಯಲ್ಲಿ ಅಲ್ಲೇ ಇದರಲ್ಲೇ ಚೇಂಜ್ ಮಾಡಿದೆ ಇದ್ರಲ್ಲಿ ಯಾಕೆಂದ್ರೆ ಅವರು ಸಾಂಬಾರನ್ನ ಹೀಗೆ ಎಸಿತಾರೆ ಎಸೆಯುವಾಗ ಏನು ಪಂಚೆ ಮೇಲೆ ಅಂಗಿ ಮೇಲೆ ಹಾಕೊಂಡಿದ್ರ ಮೇಲೆಲ್ಲ ಬೀಳುತ್ತೆ ಆದ್ರೆ ಎಚ್ಚರಿಕೆ ಇಲ್ಲ ಹಾಗಂತ ಎಲ್ರು ಹಾಗೆ ಮಾಡಿಲ್ಲ ಅಲ್ಲಿ ಒಬ್ರು ಇನ್ನೊಬ್ರು ಇದ್ರು ವಯಸ್ಸಾದವ್ರು ಬಹಳ ಬಹಳ ಒಳ್ಳೆ ರೀತಿಯಿಂದ ಬಳಸಿ ನೋಡಿ ಇದ್ದಾರೆ ಇದು ಇವತ್ತಿಂದ ನೋಡಿದ್ದಲ್ಲ ಕೃಷ್ಣ ಮಠದಲ್ಲಿ ನಾನು ಬಹಳ ಸಮಯದಿಂದ ನೋಡಿದ್ದೆ ಬೇಜೋರ ಮಠದ ಒಂದು ಇದರಲ್ಲಿ ನಾನು ನಿರಂತರವಾಗಿದ್ದೋನು ಹಾಗಾಗಿ ನಾನು ಅದ್ರ ವಿರುದ್ಧವಾಗಿ ಧ್ವನಿ ಎತ್ತಿರಲಿಲ್ಲ ಯಾಕೆ ಅಂತ ಹೇಳಿದ್ರೆ ಇವತ್ತೆಲ್ಲ ನಾಳೆ ಬದಲಾಗ್ಬೋದು ಅಂತ ಅವ್ರ ಹತ್ರನೇ ಮಾತಾಡಿದ್ದೆ ಎಷ್ಟು ಮಾತಾಡಿದ್ರು ಕೂಡ ಅವರು ಅವರು ತನ್ನ ಒಂದು ಮಂಡತನವನ್ನ ಪ್ರದರ್ಶನ ಯಾವಾಗ ಮಾಡ್ತಾರೋ ಅವಾಗ ನಾವು ಮಾತಾಡಬೇಕು ಅನ್ನೋ ಒಂದು ಮನಸ್ಸು ನಮಗೆ ಬರ್ತಾ ಇದೆ ಇವರಿಗೆ ಯಾರು ಕೂಡ ನೀವು ಊಟ ಹಾಕಿ ಅಂತ ಹೇಳ್ಬಿಟ್ಟು ಭಿಕ್ಷೆ ಬೇಡ್ಕೊಂಡು ಹೋಗಿಲ್ಲ ಅಲ್ಲಿಗೆ ನೀವು ಇಷ್ಟು ಜನಿಗೆ ಅನ್ನ ದಾಸೋಹವನ್ನು ಅಂತ ಪ್ರಚಾರ ತಗೊಳ್ತೀರಾ ಇಷ್ಟಿಷ್ಟು ಅನ್ನಕ್ಕೆ ನಮ್ಗೆ ಖರ್ಚಾಗುತ್ತೆ ಅಂತ ಖರ್ಚುಗಳನ್ನ ಮಾಡ್ತೀರಾ ಬಾವರು ಕೊಟ್ಟಿರೋ ಪ್ರಸಾದವನ್ನ ಬಹಳ ರೀತಿಯಿಂದ ಅವ್ರು ಕೊಟ್ಟಿರೋ ದುಡ್ಡನ್ನ ನೀವು ಸ್ವೀಕಾರ ಮಾಡ್ತೀರಾ ಆದ್ರೆ ಅವ್ರಿಗೆ ಊಟ ಹಾಕುವಾಗ ಯಾಕೆ ತೆಗೆದು ಬಿಸಾಕುವಂತ ಕೆಲಸ ಮಾಡ್ತೀರಾ ಮಾನ್ಯ ಈಗಿನ ಗೌರವಾನ್ವಿತ ಶ್ರೀ ಪೂಜ್ಯ ಗುರುಗಳಲ್ಲಿ ನಾನು ಕೇಳ್ಕೊಳ್ಳೋದು ಇದು ನಿಮ್ಮ ಗಮನಕ್ಕೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ ಬಂದಿಲ್ಲ ಅಂದ್ರೆ ದಯವಿಟ್ಟು ಇದನ್ನ ಒಂದ್ಸಲ ಪರಿಶೀಲನೆ ಮಾಡಿ ನೀವು ಊಟ ಹಾಕ್ಬೇಡಿ ಏನೋ ಕಷ್ಟದಲ್ಲಿ ಇರೋ ಜನ ಎಲ್ಲೋ ಹೊರ್ಗಡೆ ಗಾಡಿಲ್ಲೋ ಯಾವುದೋ ಹೋಟ್ಲಲ್ಲೋ ತನಗೆ ದುಡ್ಡು ಕೊಟ್ಟಿದ್ರಲ್ಲಿ ಇಲ್ಲ ಲಾಸ್ಟಿಗೆ ಬನ್ನು ಟೀ ಆದರೂ ತಿನ್ಕೊಂಬಂದ್ಬಿಡ್ತಾರೆ ಬನ್ಸು ಟೀ ಆದರೂ ಕುಡ್ಕೊಂಬಂದ್ಬಿಡ್ತಾರೆ ಆದ್ರೆ ಊಟ ಹಾಕಬೇಡಿ ಊಟ ಹಾಕೋದೇ ಹೌದಾದರೆ ನಿಮಗೆ ಅಷ್ಟೊಂದು ಕ ಇದ್ರೆ ಗಮನ ಇದ್ರೆ ನಿಮಗೆ ಊಟ ಹಾಕಬೇಕು ಅನ್ನೋ ಮನಸ್ಸು ನಿಮ್ಮಲ್ಲಿ ಇದ್ದಿದ್ದೆ ಹೌದಾದರೆ ಸ್ವಲ್ಪ ಆ ಊಟಕ್ಕೆ ಮರ್ಯಾದೆ ಕೊಟ್ಟು ಹಾಕಿ ನಮ್ಮಲ್ಲೊಂದು ಭಾಷೆ ಹೇಳ್ತಾರೆ ದೊಡ್ಡ ಮಾತು ಆದರೂ ಹೇಳ್ಬಾರ್ದೇನೋ ಹೇಳ್ತೀನಿ ಕೇಳಿ ಅಪ್ಪ ನಿಂತ್ಕೊಂಡು ಹಚ್ಚೋ ಹೊಯ್ದರೆ ಮಗ ಓಡಾಡ್ಕೊಂಡು ಹುಚ್ಚೋಯ್ದಿದ್ನಂತೆ ಹಂಗೆ ನಾವು ನೀವು ಹೇಳ್ಕೊಡುವಂಥವ್ರು ನೀವು ಶಾಸ್ತ್ರವನ್ನು ತಿಳಿದಂಥವ್ರು ಸಂಸ್ಕೃತಿಯನ್ನು ಬಲ್ಲಂಥವ್ರು ನಾಡಿನ ಅಂಕು ಟಂಕುಳವನ್ನು ತಿದ್ದಬೇಕಾದಂಥವ್ರು ನೀವೇ ಅನ್ನವನ್ನು ಎಸ್ತಿದ್ದೆ ಹೋದಾದ್ರೆ ಇನ್ನು ಮುಂದಿನ ಪೀಳಿಗೆ ಅನ್ನನ ಏನು ಮಾಡ್ಬೋದು ಯೋಚನೆ ಮಾಡಿ ಒಬ್ಬ ರೈತ ಆ ಅನ್ನವನ್ನು ಬೆಳಿಬೇಕಾದ್ರೆ ಒಂದು ಚೂರು ಕೂಡ ನಾನು ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಅಂತೇಳಿ ನೋಡದೆ ಅಸ್ಪೃಶ್ಯತೆ ಅನ್ನೋದ ಬಿಟ್ಟು ಅನ್ನ ದೇವರು ಅಂತ ಹೇಳ್ಬಿಟ್ಟು ಭತ್ತವನ್ನ ಬೆಳೆದು ನಮ್ಗೆ ಅನ್ನವನ್ನು ಮಾಡಿ ಕೊಡ್ತಾನೆ ಅನ್ನ ಅಡಿಗೆ ಮಾಡಿರುವಂತ ನಾವು ಅದ್ಯಾವುದೋ ಬ್ಯಾಡ್ದು ಮಸಾಲೆ ಪೌಡರ್ ಹಾಕಿ ನಾವು ಅನ್ನ ಮಾಡಿದ್ರೆ ನಮಗೆ ಅನ್ನವನ್ನು ಬಳಸುವಾಗ ನಮ್ಗೆ ಆ ಸೌಜನ್ಯತೆ ಇಲ್ಲ ಆ ತಾಳ್ಮೆ ಇಲ್ಲ ಅಂತ ಹೇಳಿದ್ದೆವುದಾದ್ರೆ ಎಷ್ಟು ಅಸಹ್ಯ ಅನ್ಸುತ್ತೆ ಯೋಚನೆ ಮಾಡಿ ಇದನ್ನ ನೋಡಿ ನನಗೆ ನನಗೆ ತಕ್ಷಣ ಒಳದಿದ್ ಒಂದೇ ನಮ್ಮನೇಲಿ ಅಡಿಗೆ ಮಾಡಿದ ಅವರು ಒಂದು ಅಡಿಗೆ ಕಾಂಟ್ರಾಕ್ಟರ್ ಕೊಟ್ಟಿದ್ದೆ ಅವರಲ್ಲಿ ನಾನು ಮೊದ್ಲು ಹೇಳಿದ್ದು ಒಂದೇ ಟೇಸ್ಟ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ ಸ್ವಾಮಿ ದೇವ್ರ ಪ್ರಸಾದ ಅಂತ ನಮ್ ಜನ ಹೋಗ್ತಾರೆ ಒಳ್ಳೆ ಜನ ಇದಾರೆ ಆದ್ರೆ ಅವರಿಗೆ ಅನ್ನ ಎಲ್ಲರೂ ಎಸ್ತಿದ್ದೇನ ಕಂಡ್ರೆ ಒಂದು ರೂಪಾಯಿ ಕೂಡ ಕೊಡಲ್ಲ ಅಂತ ಹೇಳ್ಬಿಟ್ಟು ನೇರವಾಗಿ ಎಚ್ಚರಿಕೆ ಕೊಟ್ಟೆ ನಾನು ಯಕ್ಷಗಾನದ ಊಟದಲ್ಲಿ ಒಂದು ರೂಪಾಯಿ ಕೂಡ ನಾನು ನಿಮಗೆ ದುಡ್ಡು ಕೊಡಲ್ಲ ಕಾರಣ ಎನ್ನ ಎಸಿಲಿಕ್ಕಾಗಲ್ಲ ನಮ್ಮಲ್ಲಿ ಬರೆಯುವವರು ಯಾರು ಪುರುಷರು ಇಲ್ಲ ನಮ್ಮಲ್ಲಿ ಅಷ್ಟು ಕೆಟ್ಟತನದಲ್ಲಿ ಯಾರು ಇಲ್ಲ ಬೇಕಾದ್ರೆ ಭಿಕ್ಷೆ ಬೆಳಿಬೇಕಾದ್ರೂ ತಿಂತಾರೆ ಆದರೆ ತನ್ನ ಸ್ವಾಭಿಮಾನವನ್ನ ಮಾರ್ಕೊಂಡು ತಿನ್ನೋಷ್ಟು ಇವರು ಯಾರೂ ಇಲ್ಲ ಆ ರೀತಿ ಹಾಕಬಾರ್ದು ಅಂದಿದ್ದೆ ಆದರೆ ನಮ್ಮ ಕಾರ್ಯಕ್ರಮದಲ್ಲಿ ಭಟ್ರು ಅದು ಹೇಳ್ದಂಗೆ ನಡ್ಕೊಂಡ್ರು ಬಹಳ ಉತ್ತಮ ರೀತಿಯಲ್ಲಿ ಅಡುಗೆಯನ್ನು ಮಾಡಿದ್ರು ಅವರಿಗೆ ಒಂದು ಧನ್ಯವಾದವನ್ನು ತಿಳಿಸ್ತಾ ಉಡುಪಿ ಕೃಷ್ಣ ಮಠದಲ್ಲಿ ಉಡುಪಿ ಕೃಷ್ಣ ಮಠದಲ್ಲಿ ಕೃಷ್ಣ ಮಠದ ಈಗಿನ ಸ್ವಾಮೀಜಿಗಳು ದಯವಿಟ್ಟು ಇದರ ಬಗ್ಗೆ ಗಮನವನ್ನು ಕೊಡಬೇಕು ಆಡಳಿತ ಮಂಡಳಿ ಇದರ ಬಗ್ಗೆ ಗಮನವನ್ನು ಕೊಡಬೇಕು ಇಲ್ಲ ಅಂತ ಹೌದಾದ್ರೆ ಇದ್ರ ಬಗ್ಗೆ ನಾವು ವಿಡಿಯೋಗಳನ್ನು ಹಾಕಿ ಯಾವ ರೀತಿ ಎಸಿತಾರೆ ಯಾವ ರೀತಿ ಜರ್ದವನ್ನ ಇಲ್ಲಡಿ ಹೀಗೆ ತಿಂದುಬಿಟ್ಟ ಹೆಂಗ್ ಅಂದ್ಕೊಂಡು ಅದೇ ಬೈದರಲ್ಲಿ ಬಂದಿರ್ತಾರೆ ಬಾಯಿಂದ ಜೊಲ್ಲು ಸುರಿತಾ ಇರುತ್ತೆ ಎರಡಕ್ಕೆ ಜೊಲ್ಲು ಸುರಿತಾ ಇರುತ್ತೆ ಸುರಿತಾ ಇರುವಾಗ ಅನ್ನವನ್ನು ಬಳಸ್ತಾರೆ ಇದು ವಿಡಿಯೋ ಸಮೇತ ನಾವು ಅಪ್ಲೋಡ್ ಮಾಡಬೇಕಾಗತ್ತೆ ಒಂದು ಧಾರ್ಮಿಕ ಕ್ಷೇತ್ರ ಒಂದು ನಂಬಿಕೆಯ ಕ್ಷೇತ್ರ ಅಲ್ಲಿಯ ಒಂದು ಕ್ಷೇತ್ರದ ಒಂದು ಹಿರಿಮೆಗೆ ಮತ್ತು ಮಹಿಮೆಗೆ ಧಕ್ಕೆ ಬರಬಾರದು ಅನ್ನೋ ಒಂದು ಉದ್ದೇಶದಿಂದ ನಿಧಾನವಾಗಿ ಪ್ರೀತಿಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ ಅವರಿಗೆ ತಲುಪುವವರಿಗೆ ಶೇರ್ ಮಾಡಬೇಕಾಗಿದ್ದು ಕೂಡ ನಮ್ಮ ಆ ಬಂಧುಗಳ ಅಂದ್ರೆ ನಾನು ಮಾತಾಡಿ ಸರಿ ಅನ್ಸ್ಕೊಳ್ಳುವಂತ ಬಂಧುಗಳ ಕರ್ತವ್ಯ ಆಗಿರ್ತದೆ ಯಾಕೆಂದ್ರೆ ನಾನಾಗೆ ಕಳಿಸಿದ್ದೆವುದಾರ ರವಿ ಶೆಟ್ಟಿ ಏನಪ್ಪ ನೇರವಾಗಿ ಕಳಿಸಿದ್ರು ಅಂತ ಆಗ್ತದೆ ನಮ್ಗೆ ನಾವೇ ಹೇಳಿ ನಾವು ಹೆಂಗೆ ಉಗಿದುಕೊಡ್ರೆ ಅದು ನಮ್ಮ ಮುಖದ ಮೇಲೆ ಬೀಳುತ್ತೆ ಹಾಗಾಗಿ ನೀವು ಅವರಿಗೆ ಶೇರ್ ಮಾಡಿ ಇಲ್ಲಿ ಈ ರೀತಿ ನಡೀತಾ ಇದೆ ಅಂತ ಉಡುಪಿ ಕೃಷ್ಣ ಮಠದಲ್ಲಿ ನಿಮಗೆ ಊಟ ಹಾಕಕ್ಕೆ ನಿಮ್ಮ ಹತ್ರ ಆಗಲ್ಲ ಅಂತ ಹೇಳಿದ್ದೆ ಬಿಟ್ಬಿಡಿ ಅನ್ನ ದಾಸೋಹ ಇಲ್ಲ ನೀವು ಅನ್ನ ಹಾಕೋದೇ ಹೌದಾದ್ರೆ ಅನ್ನವನ್ನು ಹಾಕ್ತೀರಿ ಅನ್ನೋದೇ ಹೋದರೆ ಪ್ರೀತಿಯಿಂದ ಕೊಡಿ ಅದು ಅನ್ನ ದಾಸೋಹ ಆಗಿರಲಿ ಇನ್ನು ಧರ್ಮಸ್ಥಳದವ್ರು ಏನ್ ಮಾಡಬೇಕು ಅಷ್ಟು ಇನ್ನೊಂದ್ ಕಡೆ ಮತ್ತೊಂದ್ ಕಡೆ ಏನ್ ಮಾಡ್ಬೇಕು ಇಸ್ಕಾನ್ ಅಲ್ಲಿ ಏನ್ ಮಾಡ್ಬೇಕು ದೊಡ್ಡ ದೊಡ್ಡ ಕ್ಷೇತ್ರದವರು ಲಕ್ಷಾಂತರ ಜನರಿಗೆ ಊಟ ಹಾಕ್ತಾರೆ ಅವರೆಲ್ಲ ನೀವು ಊಟ ಸಾವಿರಾರು ಜನಗೆ ಹಾಕ್ಬೇಕು ನಿಮ್ಗೇನು ಗೊತ್ತಿದೆ ಅದು ಹಾಕುವಾಗ ಆಗುತ್ತೆ ಅವೆಲ್ಲ ಕತೆ ಇಲ್ಲ ನಿಮ್ಗೆ ಊಟ ಹಾಕ್ತೀರಾ ಸರಿಯಾಗಿ ವ್ಯವಸ್ಥೆ ಮಾಡಿ ಊಟಕ್ಕೆ ಹಾಕೋಂಗಿದ್ರೆ ಹಾಕಿ ಸರಿಯಾದ ವ್ಯವಸ್ಥೆ ನಿಮ್ಗೆ ಮಾಡೋಕೆ ಆಗಿಲ್ಲ ಅಂದ್ರೆ ಆ ಊಟಗಳನ್ನ ಹಾಕ್ಬೇಡಿ ಜನಗಳು ನಿಮ್ಮ ಹತ್ರ ಯಾರು ಕೇಳ್ಕೊ ಬಂದಿಲ್ಲ ದಿನ ಪ್ರತಿದಿನ ಕಷ್ಟ ಪಟ್ಕೊಂಡು ಎಲ್ಲೋ ಏನೋ ಮಾಡ್ಕೊಂಡು ಊಟ ಮಾಡ್ಕೊಂಡು ಇರ್ತಾರೆ ನಾನು ಆಗ್ಲೇನೆ ಹೇಳಿದೆ ಟೀ ಬನ್ನು ಅಂತ ಹೇಳಿ ಟೀ ಬನ್ನರು ತಿನ್ಕೊಂಡಿರ್ತಾರೆ ನೀವು ಆ ಒಂದು ಅಸ್ಪೃಶ್ಯತೆಯನ್ನ ದಯವಿಟ್ಟು ಕೈ ಬಿಡಬೇಕು ನಮ್ಮ ಜನ ನನಗನಿಸ್ತು ವಿ ಐ ಪಿ ಸೀಟ್ ನಲ್ಲೇ ಈ ರೀತಿ ಆಯ್ತು ಆ ಪಂಕ್ತಿ ಭೇದ ಅದು ನಡೀತಾ ಇದೆ ಅದರಲ್ಲೂ ವಿ ಐ ಪಿ ಸೀಟ್ ಅಲ್ಲಿ ಈ ರೀತಿ ಆಯ್ತು ಅದಾದ ನಂತರ ಇನ್ನು ನಾವು ಮಾಮೂಲ ಕೂತ್ಕೊಳ್ಳೋ ಜಾಗಕ್ಕೆ ನಂಗೆ ಅನಿಸ್ತು ನಾನು ಅಲ್ಲಿಗೆ ಹೋಗಿ ಬರಬೇಕಿತ್ತು ಮಿಸ್ ಮಾಡಿದೆ ಅನ್ನಿಸ್ತು ಯಾಕ್ರಿ ನಮ್ಮ ಜನ ಏನು ನಮ್ಮ ಜನರು ನಿಮ್ಗೆ ಅಷ್ಟು ಬಿಟ್ಟಿಗೆ ಬಿದ್ದಿದಾರಾ ನಮ್ಮ ಜನರು ನಿಮ್ಗೆ ಅಷ್ಟು ಇದಾಗಿ ಕಾಣಿಸ್ತಾ ಇದ್ದಾರ ಕೀಳು ಮಟ್ಟದಲ್ಲಿ ಕಾಣಿಸ್ತಾ ಇದ್ದಾರ ಜಾಸ್ತಿ ಹೇಳಲ್ಲ ಯಾಕಂದ್ರೆ ಹೇಳಕ್ ಹೋದ್ರೆ ಅಂದ್ರೆ ನನಗೆ ಬೈಬೇಕು ಅನ್ಸುತ್ತೆ ಜಾಸ್ತಿ ಬೈದ್ರೆ ಅದು ಒಳ್ಳೇದಲ್ಲ ಅದೇ ಆಗ್ಲೇನೆ ಹೇಳಿದೆ ಮೇಲೆ ನೋಡ್ಕೊಂಡು ಚೂ ಅಂತ ತುಪ್ಪಕ್ಕೆ ಅದು ಬರೋದು ನಮ್ಮ ಮುಖಕ್ಕೆ ಬೀಳ್ತದೆ ಆದ್ರಿಂದ ನಾನು ಜಾಸ್ತಿ ಬೈಯಕ್ಕೆ ಇಷ್ಟಪಡಲ್ಲ ತಕ್ಷಣ ಬದಲಾವಣೆ ಮಾಡಿ ತಕ್ಷಣ ಬದಲಾವಣೆ ಆಗಲೇಬೇಕು ಆಗಿಲ್ಲ ಹೇಳಿದ್ರೆ ಇನ್ನೊಂದು ವಾರದಲ್ಲಿ ಮತ್ತೆ ನಾನು ಅದ್ರ ಬಗ್ಗೆ ಮಾಹಿತಿಯನ್ನು ತಗೊಳ್ತೀನಿ ಅದಾಗಿಲ್ಲ ಹೇಳಿದ್ರೆ ಆ ಜಾಗದಿಂದ ನಾನು ಲೈವ್ ಮಾಡಬೇಕಾಗತ್ತೆ ಆ ಜಾಗದಿಂದ ಲೈವ್ ಮಾಡ್ಬೇಕಾಗತ್ತೆ ನಾನು ಮಾತ್ರ ಅಲ್ಲ ನನ್ನಂತ ಲಕ್ಷಾಂತರ ಜನರು ಲೈವ್ ಹೋಗ್ತಾರೆ ಲಕ್ಷಾಂತರ ಜನರು ತಿರುಗಿ ಬೀಳ್ತಾರೆ ತಿರುಗಿ ಬಿದ್ದಿದ್ದೇ ಹೌದಾದ್ರೆ ನಿಮಗೆ ಗೊತ್ತಿರಬೇಕು ಎಷ್ಟೋ ಕಡೆ ಆ ಬಾಯ್ ಕಟ್ಟು ಈ ಬಾಯಿ ಕಟ್ಟು ಮಾಡ್ತಾರೆ ಇದನ್ನ ಬಾಯಿ ಕಟ್ ಮಾಡಿದೆ ನೀವು ಆಮೇಲೆ ಕಾಯಿ ಕಟ್ ಮಾಡ್ತಾ ಕೂತ್ಕೋಬೇಕಾಗುತ್ತೆ ನೆನಪಿಟ್ಕೊಳ್ಳಿ ಇದನ್ನ ಬೇಡ ಶ್ರೀ ಕ್ಷೇತ್ರ ಏನು ಉಡುಪಿಯ ಶ್ರೀ ಕೃಷ್ಣನ ಆ ಒಂದು ಪಡವಿಯ ಒಡನ ಕೃಷ್ಣನ ಆ ಒಂದು ಸ್ಥಾನಕ್ಕೆ ಅಪಚಾರ ಎಸಗದೆ ಅವನ ಒಂದು ಸಾನ್ನಿಧ್ಯಕ್ಕೆ ಅಪಚಾರ ಎಸಗದೆ ಏನು ಅಲ್ಲಿಯ ಒಂದು ಗುರುಗಳೇನಿದ್ರು ಅಷ್ಟ ಮಠಾಧೀಶರು ಅಷ್ಟ ಮಠಾಧೀಶರ ಒಂದು ಸ್ಥಾನಕ್ಕೆ ಅಪಚಾರವಾಗದ ರೀತಿಯಲ್ಲಿ ನೀವು ಅವ್ರನ್ನ ನೋಡಿಕೊಂಡು ಆ ಒಂದು ಸ್ಥಾನದ ಎತ್ತಿ ಎತ್ತಿಡಿತೀರಾ ಅನ್ನುವ ಒಂದು ನಂಬಿಕೆ ನನ್ನಲ್ಲಿದೆ ದಯವಿಟ್ಟು ದೇವರ ಹೆಸರಿನಲ್ಲಿ ದೈವಗಳ ಹೆಸರಿನಲ್ಲಿ ಜನರನ್ನ ಹೆದರಿಸಿ ಸುಲಿಗೆ ಮಾಡುವಂತದ್ದು ಜನರನ್ನ ಹೆದರಿಸಿ ಇದು ಪ್ರಸಾದ ನನ್ನ ಬಿಸಾಕಿರು ಕೂಡ ನೀವು ಬಿಸಾಕಿದ್ರೆ ಅದು ಪ್ರಸಾದ ಆಗಲ್ಲ ಕಸ ಆಗತ್ತೆ ನೀವು ಬಿಸಾಕಿದ್ದೇ ಹೋದಾದ್ರೆ ಬಿಸಾಕುವ ವಸ್ತುವನ್ನ ಕಸ ಎಂದು ಕರೀತಾರೆ ಪ್ರಸಾದ ಎಂದು ಯಾವತ್ತೂ ಕರೆಯೋದಿಲ್ಲ ಪ್ರಸಾದ ಆಗಬೇಕು ಅಂದರೆ ಅದಕ್ಕೆ ಮೌಲ್ಯತೆಯಿಂದ ಯಾಕಂದ್ರೆ ನೀವು ಹಾಕಿದ ಅನ್ನವನ್ನ ನಮ್ಮ ಭಕ್ತಾದಿಗಳು ನಾನು ಸೇರಿ ಏನು ಮಾಡ್ತೀವಿ ಅಂದ್ರೆ ಹಿಂಗೆ ತಿನ್ನುವಾಗ ಎರಡೂ ಕಣ್ಣಿಗೆ ಈಗ ಮುಡಿಸ್ಕೊಂಡು ದೇವರೇ ಅಂತ ಹೇಳ್ಬಿಟ್ಟು ತಿಂತೀವಿ ಇಂಥ ತಿನ್ನುವಂಥ ಪ್ರಸಾದವನ್ನು ನೀವು ಕಸದ ರೀತಿಯಲ್ಲಿ ಎಸೆಯುವುದು ಎಷ್ಟು ಮಟ್ಟಿಗೆ ಸರಿ ನಿಮ್ಗೆ ಆ ರೀತಿ ಎಲ್ಲಾದರೂ ನಿಮ್ಮನ್ನು ಊಟಕ್ಕೆ ಕೂರಿಸ್ಕೊಂಡು ಟ್ಯಾಗೆ ತೆಗಿ ಟ್ಯಾಗೆ ತೆಗಿ ತೆಗೆ ತೆಗೆದು ಹಿಂಗೆ ಎಸ್ರೆ ತಿಂತೀರಾ ನಿಮ್ಗೊಂದು ಕಾನೂನು ನಮ್ಗೊಂದು ಕಾನೂನಾ ನಿಮ್ಗೊಂದು ಮಹಿಮೆ ನಮ್ಗೊಂದು ಐದಾ ಯಾಕೆ ಅವ್ರು ಕೊಟ್ಟಿರೋ ದುಡ್ಡು ನಾವು ಕೊಟ್ಟಿರೋ ಕಾಣಿಕೆ ಹಾಕಿದಾಗತ್ತೆ ನಾವು ಕೊಟ್ಟಿರೋ ಸೇವೆಗಳಾಗತ್ತೆ ಹಾಗಾದ್ರೆ ನಮ್ಗೆ ಊಟ ಮಾಡುವ ಹಕ್ಕು ನಮ್ಗೆ ಅಲ್ಲಿ ಇಲ್ವಾ ಒಳ್ಳೆ ರೀತಿಯಿಂದ ಇದು ಸರಿಯೋ ತಪ್ಪೋ ದಯವಿಟ್ಟು ಜನಗಳ ಒಂದು ಒಪಿನಿಯನ್ಗೆ ಬಿಡ್ತೀನಿ ಯಾವುದೇ ಒಂದು ಧರ್ಮ ಅಥವಾ ಯಾವುದೋ ಒಂದು ಇದರ ಅವಹೇಳನೆ ಅಲ್ಲ ಇದು ನಮ್ಮಲ್ಲಿರುವ ತಪ್ಪುಗಳನ್ನು ನಾವು ತಿದ್ದ್ಕೋಬೇಕು ಅದು ನನ್ನ ಕ ಕೃಷ್ಣ ಮಠ ನನ್ನ ಮಠ ನನ್ನ ಧರ್ಮದ ಮಠ ನನ್ನ ಕ್ಷೇತ್ರದ ಮಠ ಅದು ನನ್ನೂರ ಮಠ ನನ್ನ ಜಿಲ್ಲೆಯ ಮಠ ಅದು ಆ ಮಠದಲ್ಲಿ ಅಪಚಾರಗಳು ನಡಿಬಾರ್ದಲ್ವಾ ಉಪಚಾರ ನಡಿಬೇಕಾದ ಜಾಗದಲ್ಲಿ ಅಪಚಾರ ನಡೆದಿದ್ದೆ ಹೋದರೂ ಅದನ್ನು ಪ್ರಶ್ನೆ ಮಾಡುವ ಹಕ್ಕು ನನಗೂ ನಿಮಗೂ ಎಲ್ರಿಗೂ ಇದೆ ಆದ್ರಿಂದ ದಯವಿಟ್ಟು ನಾನು ಅಲ್ಲಿಯ ಮಾಧ್ಯಮ ಬಂಧುಗಳಲ್ಲೂ ಕೇಳ್ತೀನಿ ನನ್ನ ಅಲ್ಲಿಯ ಪು ಬಹಳಷ್ಟು ಜನರಿದ್ದಾರೆ ನನ್ನ ಎಲ್ಲಾ ಮಠದ ಮಠಾಧೀಶಿಗಳು ಕೂಡ ನಮ್ಮಲ್ಲಿ ಆತ್ಮೀಯರೇ ಇದ್ದಾರೆ ನಾನು ಎರಡು ಮೂರು ಸಲ ಹೇಳಿ ಆಯ್ತಾ ಆ ಹೇಳಿದ್ದನ್ನ ಕೇಳದೈತ ಇದಕ್ಕೆ ನಾನು ಇದಕ್ಕೆ ಬರಬೇಕಾಗಿ ಬಂತು ಅಕಸ್ಮಾತ್ ಮುಂದಿಲ್ಲ ಆಗಿಲ್ಲ ಅಂದ್ರೆ ಪತ್ರಿಕಾಗೋಷ್ಠಿ ಕರೆ ಕೂಡ ಕರೆಬೇಕಾಗತ್ತೆ ಮಾಧ್ಯಮದವ್ರನ್ನ ಹತ್ರನೇ ನಾನು ಇದಕ್ಕೆ ಉತ್ತರವನ್ನ ಕೇಳಬೇಕಾಗತ್ತೆ ಇದು ಸರಿನ ಗುರುಗಳೇ ಈ ರೀತಿ ಮಾಡ್ತಾ ಇದ್ದಾರೆ ಸರಿನಾ ಅಂತ ಬಿಟ್ಟು ಮಾಧ್ಯಮದವ್ರನ್ನೇ ನಾನು ಮಾಧ್ಯಮದ ಎದುರುಗೇ ನನ್ನ ಅಳಲನ್ನ ನಾನು ತೋಡ್ಕೋಬೇಕಾಗ್ತದೆ ಯಾಕೆ ಅಂತ ಹೇಳಿದ್ರೆ ನನ್ನ ಊರಿಗೆ ಒಂದು ಹೆಮ್ಮೆ ಇದೆ ನಮ್ಮೂರಿಗೆ ಒಂದು ಬಹಳವಾದ ಒಂದು ಘನತೆ ಇದೆ ನಾವೆಲ್ಲ ತಿಳಿದವರಲ್ಲ ನಾವು ಆಚಾರ ತಿಳಿದೋರು ಅಲ್ಲ ವಿಚಾರ ತಿಳಿದವರು ಅಲ್ಲ ನಾವೇನು ಪಂಡಿತರಲ್ಲ ಆದರೆ ಅಲ್ಲಿರೋರೆಲ್ಲರನ್ನು ಪಂಡಿತರು ಅನ್ನೋ ಒಂದು ದೃಷ್ಟಿಯಲ್ಲಿ ಇಡೀ ರಾಜ್ಯ ರಾಷ್ಟ್ರ ನೋಡ್ತಾ ಇದೆ ಹಾಗಿರುವಾಗ ನಾವೇ ತಪ್ಪು ಮಾಡಿದ್ದೆ ಹೋದರೆ ಬೇಲಿಯೇ ಎದ್ದು ಹೊಲ ಮೆಂದಿದ್ದೆ ಹೌದಾದ್ರೆ ಯಾರು ಹೊಲವನ್ನು ರಕ್ಷಣೆ ಮಾಡುವವರು ಯಾರು ಅನ್ನುವ ಒಂದು ಪ್ರಶ್ನೆ ನಮ್ಮಲ್ಲಿ ಉದ್ಭವವಾಗಿ ನಾನು ಕೇಳ್ತಾ ಇರೋದು ಒಂದೇ ಊಟ ಹಾಕಕ್ಕೆ ನಿಮಗೆ ಸರಿಯಾಗಿ ಊಟ ಹಾಕ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ದೆ ಹೌದಾದ್ರೆ ಬಂದ್ ಮಾಡಿಬಿಡಿ ನನ್ನ ಜನ ಹಸ್ಕೋ ಬಂದರೂ ಪರವಾಗಿಲ್ಲ ಆದರೆ ಅಸ್ಪೃಶ್ಯರಂತೆ ಅವರನ್ನ ಹತ್ರ ಎಸೆಯುವಂಥದ್ದು ಅವರು ಬಟ್ಟೆ ಗಲೀಜು ಮಾಡುವಂಥದ್ದು ಪಾಪ ಇಲ್ಲಲ್ಲಿಂದೋ ಬಂದಿರ್ತಾರೆ ಮೊನ್ನೆ ನನಗೆ ಹಂಗೆ ಆಯ್ತು ನಾನು ಹೋಗಿ ಬಟ್ಟೆ ಅಂಗಡಿಲಿ ಹೋಗಿ ಆಮೇಲೆ ಮತ್ತೊಂದು ಪಂಚ ತಗೊಂಡು ಬಂದೆ ನಾನು ಅಲ್ಲೇನು ಮಾತಾಡಿಲ್ಲ ಕಾರಣ ಯಾಕೆಂದ್ರೆ ನಾನು ಮಾತಾಡಿದ ತಕ್ಷಣ ರವಿಶೆಟ್ಟ್ರ ರವಿಶೆಟ್ ಅಂತ ಎಲ್ಲರೂ ಬರ್ತಾರೆ ಅದಕ್ಕೆ ಸಾರುವಂತ ಕೆಲಸ ಮಾಡ್ತಾರೆ ಅದು ಸಾರಿದ್ದೇ ಹೌದಾದ್ರೆ ಅದು ಏನಾಗ್ತದೆ ಅಂತ ಹೇಳಿದ್ರೆ ಇದು ಕ್ರಮೇಣ ಮತ್ತೆ ಮತ್ತೆ ಇದು ಮುಂದುವರಿತದೆ ಇದು ದೊಡ್ಡ ದೊಡ್ಡ ಹಂತಕ್ಕೆ ಹೋಗ್ತದೆ ಅದು ಹಂಗೆ ಹೋಗಬಾರದು ಇದು ಇಲ್ಲಿಗೆ ಬಂದಾಗಬೇಕು ಇಲ್ಲಿಗೆ ನಿಲ್ಲಬೇಕು ಈ ಲೈವ್ ಯಾಕೆ ಬಂದೆ ಅಂತೇಳಿದರೆ ಈ ಅಪಪ್ರಚಾರ ಅವರಿಗೆ ಯಾಕೆ ಇದು ಒಂದು ಪ್ರಚಾರ ಇದು ಇದಾಗ್ತದೆ ಅಂದರೆ ಅವ್ರ ಮೇಲೆ ಅವರಿಗೆ ಮಾಡಿರೋದಕ್ಕೆ ಶಿಕ್ಷೆ ಅವರ ಮೇಲೆ ಇದು ಒಂದು ಅಲಿಗೆನ್ಸ್ ಇದನ್ನು ಮಾಡಿದ್ದಕ್ಕೆ ಮಾಡಿದ್ದಕ್ಕೆ ಅವರು ಊಟ ಮಾಡಲೇಬೇಕು ಆ ಉದ್ದೇಶದಿಂದ ಹೇಳ್ತಾ ಇದ್ದೀನಿ ದಯವಿಟ್ಟು ಪೂಜ್ಯ ಗುರುಗಳಲ್ಲಿ ನಾನು ಕೇಳೋದು ಒಂದೇ ಊಟ ಕೊಡಬೇಡಿ ಕೊಟ್ಟಿದ್ದೆ ಹೋದರೆ ನೀಟಾಗಿ ಕೊಡಿ ಅಲ್ಲಿಯ ಆಡಳಿತ ಮಂಡಳಿಯಲ್ಲಿ ಕೇಳೋದೊಂದೇ ಊಟ ಕೊಡಬೇಡಿ ಕೊಟ್ಟಿದ್ರೆ ನೀಟಾಗಿ ಕೊಡಿ ಉಡುಪಿಯ ಶ್ರೀ ಕೃಷ್ಣ ಮಠದ ಹೆಸರನ್ನ ಹಾಳು ಮಾಡಬೇಡಿ ಉಳಿಸುವಂತ ಕೆಲಸ ಮಾಡಿ ಅಂತ ಬಿಟ್ಟು ನಿಮ್ಮತ್ರ ಮತ್ತೊಮ್ಮೆ ಮಗದೊಮ್ಮೆ ವಿನಾಯಿತಿ ಅಂತ ಕೇಳಿದೆ ಇದಲ್ಲದೆ ಏನು ಅಲ್ಲಿ ಊಟನ ಎಸೀತಾ ಇದ್ರು ಅವ್ರ ಅಲ್ಲದೆ ಎಸಿದೆ ಎಸೆಯೋದಂದ್ರೆ ಊಟ ಬಳಸೋದು ಅದಕ್ಕೆ ಎಸೆಯೋದು ಅಂತಾರೆ ಆ ಎಸೆದ ರೀತಿಯಲ್ಲಿ ಬಳಸುವವರನ್ನು ಹೊರತುಪಡಿಸಿ ಇನ್ನೂ ಒಳ್ಳೆಯ ರೀತಿಯಿಂದ ಬಳಸುವವರು ಅಲ್ಲೇ ನನಗೆ ಕಂಡಾಗೆ ಒಬ್ರು ಇದ್ರು ಅವರಿಗೆ ಅವರಲ್ಲಿ ನಾನು ಕ್ಷಮೆಯನ್ನ ಕೋರ್ತಾ ಮತ್ತೆ ಯಾರಿಗಾದ್ರೂ ಮನಸ್ಸಿಗೆ ಧಾರ್ಮಿಕವಾಗಿ ಮನಸ್ಸಿಗೆ ನೋವಾಗಿದ್ರೆ ಅವರಲ್ಲೂ ಕೂಡ ಕ್ಷಮೆಯನ್ನು ಕೋರಿ ದಯವಿಟ್ಟು ಇಂಥದ್ರ ಬಗ್ಗೆ ಧ್ವನಿ ಎತ್ತಬೇಕು ನಮ್ಮಲ್ಲಿರುವ ತಪ್ಪುಗಳನ್ನು ನಾವು ಸರಿಪಡಿಸ್ಕೋಬೇಕು ನಮ್ಮಲ್ಲಿ ಸರಿಪಡಿಸ್ಕೊಂಡಿದ್ದೆವುದಾದರೆ ಇದು ನಾವು ನಾವೇ ಹೇಳ್ತಾ ಇರೋದು ಬೇರೆಯವ್ರು ಹೇಳೋದು ತಪ್ಪುತ್ತೆ ಅನ್ನೋ ಉದ್ದೇಶದಿಂದ ಇಂಥ ಒಂದು ಮಾತುಗಳನ್ನು ಹೇಳಿರ್ತೇನೆ ಸರಿ ಇದ್ದರೆ ಸರಿ ಅನ್ನಿ ತಪ್ಪಿದ್ರೆ ತಪ್ಪು ಅಂತ ಹೇಳಿ ತಪ್ಪಿದ್ರೆ ನಾನು ತಿದ್ಕೊಳ್ತೀನಿ ಇಲ್ಲ ಅವರು ತಪ್ಪಿದ್ರೆ ಅವ್ರು ತಿದ್ಕೋಬೇಕು ತಿದ್ಕೊಂಡಿಲ್ಲ ಅಂತ ಹೇಳಿದರೆ ಬಿಡಲ್ಲ ಅವತ್ತು ಇಡೀ ಇದರಲ್ಲಾಗುವಂಥ ಸನ್ನಿವೇಶಗಳನ್ನು ನನ್ನ ಬಹಳಷ್ಟು ಹೋರಾಟಗಾರರು ಒಂದೇ ಮಾತು ಕೇಳಿದ್ದು ನಾನು ಅಣ್ಣ ದಯವಿಟ್ಟು ಈ ವಿಷಯದಲ್ಲಿ ಧ್ವನಿ ಎತ್ತಬೇಡಿ ನನ್ನ ನಾಡಿನ ನನ್ನ ಒಂದು ಕ್ಷೇತ್ರದ ಆ ಮಠಕ್ಕೆ ಅಪಚಾರ ಆಗುವಂಥದ್ದು ಸರಿ ಇಲ್ಲ ಯಾರೋ ಒಬ್ಬರಿಂದ ಆಗಿರೋ ತಪ್ಪು ಅಂದಾಗ ಎಲ್ಲರೂ ಸುಮ್ಮನಿದ್ರು ರವಿಶೆಟ್ಟ್ರಿ ಏನೋ ಒಂದು ಹೇಳಿ ಸರಿ ಅಂತ ಅದಕ್ಕೆ ಸರಿಯಾಗಿ ಸರಿ ಕೂಡ ಮಾಡಿದ್ದೆ ಆದರೆ ಈ ತಪ್ಪುಗಳನ್ನು ಈ ತಪ್ಪುಗಳನ್ನು ನಾವು ಕೇಳಲೇಬೇಕಾಗತ್ತೆ ಇದು ಕೂಡ ಸರಿಯಾಗಬೇಕಾಗತ್ತೆ ಇದು ಬಾಯಿಲಿ ಹೇಳಿದ್ವಿ ಅವ್ರಿಗೆ ಮೋಸ್ಟ್ಲಿ ಕೇಳೋ ಅಂದಾಜು ಇಲ್ಲ ಇವರೆಲ್ಲ ಏನು ಅನ್ನೋ ಮಠದಲ್ಲಿದೆ ನನ್ನ ಅಲ್ಲಿಯ ಶಾಸಕರಾದಂಥ ಯಶ್ಪಾಲ್ ಸುವರ್ಣವರು ನಮ್ಮ ಸ್ನೇಹಿತರ ಇದ್ದಾರೆ ಬಹಳ ಯುವ ಇವರಿದ್ದಾರೆ ಅವರು ದಯವಿಟ್ಟು ಯಶ್ ಸುವರ್ಣರವರೇ ಇದರ ಬಗ್ಗೆ ದಯವಿಟ್ಟು ಗಮನ ಕೊಡಬೇಕು ಅದಲ್ಲದೆ ನಮ್ಮ ಮಹಿಳಾ ಮುಖಂಡರಾದಂಥ ವೀಣಾ ಯಶ್ ಶೆಟ್ಟಿ ಅವರು ಕೂಡ ನೋಡ್ತಾ ಇದ್ದೀರಿ ವೀಣಾ ಮೇಡಮ್ ಅವರೇ ದಯವಿಟ್ಟು ಕೃಷ್ಣಾ ಮಠದಲ್ಲಿ ಊಟ ಬಳಸುವ ರೀತಿ ಬದಲಾಗಲೇಬೇಕು ಅದು ಬದಲಾಗಿಲ್ಲ ಅಂತ ಹೇಳಿದ್ರೆ ಇದು ಒಂದು ಆಂದೋಲನವಾಗಿ ಪರಿವರ್ತನೆ ಆಗ್ತದೆ ಅದು ನನ್ನ ಕ್ಷೇತ್ರದಲ್ಲಿ ನಮ್ಮ ಊರಿನಲ್ಲಿ ಆಗಬಾರ್ದು ಅದು ಶ್ರೀಕೃಷ್ಣ ಕ್ಷೇತ್ರದಲ್ಲಿ ಆಗಬಾರ್ದು ಆದ್ದರಿಂದ ದಯವಿಟ್ಟು ನಮ್ಮ ಏನು ಮಾಲೀಯ ಶಾಸಕರಿದ್ರು ಮಾಜಿ ಶಾಸಕರಿದ್ದಾರೋ ಅಥವಾ ವಿರೋಧ ಪಕ್ಷದ ನಾಯಕರಿದ್ದಾರೋ ವಿರೋಧ ಪಕ್ಷದ ಮಾಜಿ ಶಾಸಕರಿದ್ದಾರೋ ಎಲ್ಲರೂ ಸೇರಿ ನೀವು ದಯವಿಟ್ಟು ಈ ರೀತಿಯ ಒಂದು ಕೆಟ್ಟ ಪದ್ಧತಿಯನ್ನ ಅಸ್ಪೃಶ್ಯತೆಯಿಂದ ನೋಡುವಂತ ಕೆಟ್ಟ ಪದ್ಧತಿಯನ್ನ ಬಿಟ್ಟು ಉಣಬಡಿಸುವಾಗ ಪ್ರೀತಿಯಿಂದ ಉಣಬಡಿಸುವ ರೀತಿಯಲ್ಲಿ ನೋಡ್ಕೊಳ್ತೀರಿ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳ್ತಾ ನಮಸ್ಕಾರ ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಐಕಾನ್ ಒತ್ತಿ